ಅರ್ಪಣ, ಏನಿದ್ದಲ್ಲ ಅರ್ಪಣ, ನವದಂಪತಿಗಳಾದ ನಾವು ಒಬ್ಬರನ್ನೊಬ್ಬರು ಜೊತೆಗೂಡಿ ಬಹಳ ಸಂಗತಿಗಳನ್ನದೆವು. ಇದನ್ನು ಕಂಡು ನನಗೆ ಎಲ್ಲೆಲ್ಲದ ಸಂತೋಷವಾಗಿದೆ ನೋಡು ಅರ್ಪಣ.
ಹೌದಾ? ಯಾಕೆ ಅಷ್ಟೊಂದು ಸಂತೋಷ ಬೇಕೇ ಆಗಿರೋದು ನಿಮಗೆ?
ಅರ್ಪಣ, ಈ ಪ್ರಪಂಚದಲ್ಲಿ ಪ್ರೀತಿಸಿದ ಎಷ್ಟೋ ಪ್ರೇಮಿಗಳು ತಂದೆ ತಾಯಿ ಹಿರಿಯರ ಸಂಪ್ರದಾಯ ಜಾತಿ ಎಂಬ ಬಂಧನದಲ್ಲಿ ಪ್ರವಾಹಕ್ಕೆ ಸಿಕ್ಕು, ಮದುವೆ ಎಂಬ ಬಂಧನದಲ್ಲಿ ನಡು ನೀರಿನ ಮುಳುಗಿದಂಥ ದೋಣಿಯಂತರಾಗಿದ್ದಾರೆ ಅರ್ಪಣ, ದೋಣಿಯಂತರಾಗಿದ್ದಾರೆ.
ಹೌದು ಸ್ವಾಮಿ,
ಆದರೆ ನಾವು ಎಷ್ಟೋ ಪುಣ್ಯವಂತರು, ಎಲ್ಲೋ ಸೇರಿ ಹೇಗೋ ಪ್ರೀತಿಸಿದೆವು. ನಮ್ಮ ಪ್ರೀತಿಯ ಸಲಂತೆ ಯಾವ ಬಿರುಗಳನ್ನು ಬಿಡಲಿಲ್ಲ ಅರ್ಪಣ, ಯಾವ ಬಿರುಗಳನ್ನು ಬಿಡಲಿಲ್ಲ. ನಮ್ಮ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ನಮ್ಮ ತಂದೆಯವರೇ ಮುಂದೆ ನಿತ್ಯ ಮದುವೆ ಮಾಡಿಸಿರಲ್ಲ.
ಹೌದು ಸ್ವಾಮಿ, ಸತ್ಯವಾದ ಮಾತನ್ನೇ ಹೇಳಿದ್ರಿ. ನಮ್ಮಿಬ್ಬರ ಜೀವ ಎರಡಾದರೂ ಕೂಡ ಭಾವ ಒಂದೇ ಆಗಿರುವುದು, ನಮ್ಮಿಬ್ಬರ ದೇಹ ಎರಡಾದರೂ ಕೂಡ ಆತ್ಮ ಒಂದೇ ಆಗಿರುವುದು. ಆದರೆ ಮಾವನವರು ನಮ್ಮಿಬ್ಬರ ಬಾಳಿಗೆ ದಾರಿ ತೋರಿಸ್ಕೊಟ್ರು, ಒಳ್ಳೆ ನೆಲೆಯನ್ನು ಒದಗಿಸಿಕೊಟ್ರು. ಅವರನ್ನ ಆ ದೇವರಿಗಿಂತ ಹೆಚ್ಚಾಗಿ ಪೂಜಿಸಿದರೂ ತಪ್ಪೇನಿಲ್ಲ.
ಅರ್ಪಣ, ನೀನು ತುಂಬ ವಿಚಾರವಂತಕ್ಕೆ, ಏನನ್ನೋ ಹೇಳಿ ಹೊಗಳಿಬಿಟ್ಟಲ್ಲ.
ಚಿಚಿ, ಇದು ಹೊಗಳಿಕೆ ಮಾತಲ್ಲ, ನನ್ನ ಹೃದಯದಲ್ಲಿ ಭಾವನೆಗಳು ಆ ರೀತಿ ಹೇಳ್ತಾ ಇವೆ ಅಷ್ಟೇ.
ಅರ್ಪಣ, ಇನ್ನು ಮೇಲೆ ಈ ಸಂಸಾರದಲ್ಲಿ ಇನ್ನು ಮೇಲೆ ನಾವೀಗ ರೆಕ್ಕೆ ಬಿಚ್ಚಿ ಸ್ವಚ್ಛಂದವಾದ ನೀಲಿ ಅಗಸದಲ್ಲಿ ಮೈಮರೆತು ಹಾರಾಡುವ ಹಕ್ಕಿಗಳಲ್ಲಿ ಗೂಡು ಸೇರಿದ ಹಕ್ಕಿಗಳು. ಇಷ್ಟು ದಿನ ನಕ್ಕು ನಲಿದಾಡಿದ್ದು ಆಯಿತು. ನಮ್ಮ ಬಾಳು ದಾರಿತ್ತ ಸಾಗಬೇಕಲ್ಲ ಅರ್ಪಣ.
ಹೌದು ಸ್ವಾಮಿ, ಇಷ್ಟು ದಿವಸ ಬರೀ ಪ್ರೀತಿ ಪ್ರೇಮ ಅಂತಾನೆ ಆಯಿತು. ಈಗ ನಾವು ಮದುವೆ ಆಗಿದ್ದೀವಿ ಅಂದಮೇಲೆ ನಾವಿಬ್ಬರು ಚಲಿಸುವ ದಾರಿಗಳೇ ಬೇರೆ ಅಲ್ವೇ?
ಹೌದು ಅರ್ಪಣ, ಈ ಸಂಸಾರದಲ್ಲಿ ಎಂತೆಂಥ ಘಟನೆಗಳು ಬರ್ತವೆ ಅಂದರೆ, ಸಿಹಿ ಕೈಗಳ್ಗೊಂಡು ಯಾವುದನ್ನೂ ಸ್ವೀಕರಿಸುವಂತಿಲ್ಲ, ಎರಡನ್ನೂ ಸ್ವೀಕರಿಸಲೇಬೇಕು. ಅಂದಾಗ ಮಾತ್ರ ನಮ್ಮ ಮುಂದಿನ ಭವಿಷ್ಯ ಕಾಣಲು ಅನುಕೂಲವಾಗುತ್ತದೆ.
ಹೌದು ಸ್ವಾಮಿ, ಈ ಜೀವನವೆನ್ನುವುದು ಸಾಗರಿದ್ದಂತೆ. ಅದರಲ್ಲಿ ಎಂತೆಂಥ ಅಲೆಗಳು ಬಂದರೂ ಕೂಡ ನಾವು ಅದಕ್ಕೆಲ್ಲ ಮಣಿಯದೆ ಎದೆಗುಟ್ಟು ಮುಂದೆ ಸಾಗಬೇಕು ಅಲ್ವೇ?
ಸಾಗಬೇಕು ಅರ್ಪಣ, ಸಾಗಬೇಕು. ಸಂಸಾರ ಅಂದ ಮೇಲೆ ಹಲವಾರು ಸಮಸ್ಯೆಗಳನ್ನು ಬರುತ್ತವೆ, ಅವುಗಳನ್ನು ಸರಿಯಾಗಿ ಬಗೆಹರಿಸಿಕೊಳ್ಳಲೇಬೇಕು. ರೀತಿ ನೀತಿ ಪದ್ಧತಿ ತಾಗಿ ಬಾಗಿ ನಡಿಬೇಕು. ಅಂದಾಗ ಮಾತ್ರ ನಮ್ಮ ಮುಂದಿನ ಭವಿಷ್ಯ ಕಾಣಲು ಅನುಕೂಲವಾಗುತ್ತದೆ ಅರ್ಪಣ.
ಹೌದು ಸ್ವಾಮಿ, ನಾನಂತೂ ಇಲ್ಲಿ ನಾನು ನನ್ನ ಸಂಸಾರ ಅಂತ ಸಂತೋಷವಾಗಿದ್ದೀನಿ. ಅಂದರೆ ನನ್ನನ್ನು ಬಿಟ್ಟು ಒಂದು ಕ್ಷಣ ಕೂಡ ಇರಲಾರ್ದ ನನ್ನ ತಂದೆ ನನ್ನ ಬಗ್ಗೆ ಅದೆಷ್ಟೊಂದು ಚಿಂತೆ ಮಾಡ್ತಾ ಇದ್ದಾರೋ ಏನೋ.
ಅರ್ಪಣ,
ಸಾಲದ ಬಗ್ಗೆ ಚಿಂತೆ ಮಾಡಿ ಮಾಡಿ ಅವರು ಊಟನೇ ಮಾಡೋದಿಲ್ಲ ಗೊತ್ತಾ?
ಅರ್ಪಣ, ಅದೆಷ್ಟು ಅಂತ ಈ ರೀತಿ ನೀನು ಚಿಂತಿಸಿವೆ?
ನಿನ್ನ ತಂದೆ ಸಾಲ ಕೊಟ್ಟು ನಾನು ತೀರಿಸುವೆ.
ಏನು, ನನ್ನ ತಂದೆಯ ಸಾಲವನ್ನು ನೀವು ತೀರಿಸುವಿರಾ?
ಹೌದು, ಏಕೆ ತೀರಿಸಬಾರದು? ಕಷ್ಟದ ಕಾಲದಲ್ಲಿ ಸಹಾಯ ಮಾಡಲು ತಪ್ಪೇನಿದೆ?
ಸ್ವಾಮಿ, ನನ್ನ ತಂದೆಯ ಸಾಲದ ಬಗ್ಗೆ ಈ ನಿಮ್ಮ ವಿಚಾರ ತುಂಬಾನೇ ದೊಡ್ಡದು. ಅದೆಷ್ಟೇ ಜನ್ಮವಿದ್ರೂ ಕೂಡ ನೀವೇ ನನ್ನ ಪತಿಯಾಗಿ ಬರಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ.
ಆಯ್ತು ಕಣೆ, ಮುಂದಿನ ಜನ್ಮದಲ್ಲಿ ನಾನೇ ನಿನ್ನನ್ನು ಮದುವೆ ಆಗುತ್ತೇನೆ.
ಹೋಗಿಪ್ಪ, ಯಾವಾಗಲೂ ತಮಾಷೆ ಮಾತನ್ನೇ ಮಾತಾಡ್ತೀರ ನೀವು.
ಅವ್ರದ್ದು ಹೌದು, ಒಂದು ಪ್ರೇಮ ಗೀತೆ ಒಂದು ಹಾಡು ಅರ್ಪಣ ಅದು ಅವ್ರದ್ದು.
ನಾನು ಹಾಡ್ಬೇಕಾ? ನನ್ನ ಜೊತೆಯಲ್ಲಿ ನೀವು ಸೇರಿ ಹಾಡಬೇಕು, ಸರಿನಾ?
ಸರಿ.
ನನ್ನಲಿವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡೋ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೀನಿ, ನನ್ನ ಉಸಿರಿಗೆ ಉಸಿರಾದೀನಿ, ನೀಡೋ ನೀಡು ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಅರ್ಪಣ, ಏನನ್ನದು ಸಿಹಿ ಮುತ್ತು? ಇಷ್ಟೆಲ್ಲ ಆಗಿದ್ರು ಕೂಡ ನಾಳೆ ನಾನು ಬಿಟ್ಟು ಹೋಗ್ತೀಯ? ನೀ ಬಿಟ್ಟು ಹೋದ್ರೆ ನಾನು ಬದುಕಕ್ಕೆ ಸಾಧ್ಯ ಇಲ್ಲ ಅರ್ಪಣ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ನನ್ನ ನಿವೇ ಬಾ, ನನ್ನ ಚಲಿವೇ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀನು. ಸಿಹಿ ಮುತ್ತಿನ ಕಾಣಿಕೆ, ಬಾರೆ ನನ್ನ ಸನಿಹಕ್ಕೆ. ಲಾ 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 ಲಾ.